ಎಲ್ಲ ಹೋದ್ವಾ? ಈಗ ಹೋದ್ರೆ ಸಿಕ್ಕದ್ದ? ಓಕೆ. ನಂಜನಗೂಡ್ತಾನೆ ರಾಂಪುರ. ಎಸ್, ರಾಂಪುರ ನಂದು ಮರ್ತು ಮರ್ತು ಕನ್ಫ್ಯೂಸ್ ಆಯ್ತಿತ್ತು, ಈಗ ನೆನಪಾಯ್ತು. ನೆನ್ನೆ ಫೋನ್ ಮಾಡಿದ್ಯಾರೋ? ಹೌದಾ, ವೆರಿ ಗುಡ್. ಹಾ ಸರಿ, ಒಂದ್ ಶೂಟ್ ಮಾಡ್ತೀನಿ ಬನ್ನಿ. ಹಾ ಈಗ ಆಲ್ರೆಡಿ ಎಲ್ಲ ವಿಡಿಯೋ ಹಿಡ್ದಿದ್ದೀನಿ. ಹಾ ಬನ್ನಿ, ಅಲ್ಲಿ ಇರ್ತೀನಿ. ರಾಂಪುರ ಏನೋ ನಮ್ಮ ನಂಜನಗೂಡಿನ ರಾಂಪುರ ಗ್ರಾಮಸ್ಥರು ಪ್ರತಿ ವರ್ಷ ಎತ್ತಿನ ಗಾಡಿ ಮೂಲಕ ಆಗಮಿಸ್ತಕ್ಕಂಥ ಒಂದು ಪದ್ಧತಿ ಇದೆ. ಸೊ ಇವರು ಅಂತಲ್ಲ, ಗುಂಡ್ಲುಪೇಟೆ, ಆಮೇಲೆ ಆ ಏನು ನರಸೀಪುರ, ನಂಜನಗೂಡು ಈ ಭಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಎತ್ತಿನ ಗಾಡಿಲೇ ಆಗಮಿಸ್ತಾರೆ. ಸೊ ಇನ್ನೂ ಸಹ ಈ ಒಂದು ಪದ್ಧತಿಯನ್ನ ಮುಂದುವರಿಸ್ತಾ ಇದ್ದಾರೆ. ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ಎತ್ತಿನ ಗಾಡಿಯ ವೀಕ್ಷಣೆ ಬಹಳ ಅದ್ಭುತವಾಗಿ ಸಿಗುತ್ತೆ ಇವತ್ತು ಈ ವಿಡಿಯೋದಲ್ಲಿ. ಎತ್ತಿನ ಗಾಡಿ ಹೋದ ವರ್ಷ ನೋಡಿ ಇದೇ ಸ್ಥಳದಲ್ಲಿ ನಾನು ವಿಡಿಯೋ ಪ್ರಸಾರ ಮಾಡಿದ್ದೆ. <laughs> ಬನ್ನಿ ಬನ್ನಿ ಬನ್ನಿ. Wow, super. ಎಲ್ಲ ನಮ್ಮ ಎತ್ತಿನ ಗಾಡಿಯ ಏನೋ ನಮ್ಮ ಮಲೆಮಹದೇಶ್ವರನ ಭಕ್ತಾದಿಗಳಿಗೆ ನಾವು ಪರಿಚಿತ ಆಗ್ಬಿಟ್ಟಿದೀವಿ. ವಾವ್, ಏನಮ್ಮ ನೀವು ಹೊಡಿತಿದ್ರ? <laughs> Super super. ನೋಡಿ, ನಮ್ಮ ಮಹಿಳಾ ಭಕ್ತಾದಿಗಳು ಎತ್ತಿನ ಗಾಡಿಯನ್ನ ಹೊಡ್ಕೊಂಡ್ ಬರ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ವೀಕ್ಷಣೆ ಸಿಗ್ತೈತೆ. ಬಹಳ ಅದ್ಭುತವಾದ ಈ ಒಂದು ಪುಣ್ಯದ ಕಾರ್ಯಕ್ಕೆ ಬನ್ನಿ ಬನ್ನಿ ವಿಡಿಯೋ ಕಣ ಒಂದು ಮೆಚ್ಚುಗೆ ಸಿಗ್ಲಿ. ಬಹಳ ಅದ್ಭುತವಾದ ವೀಕ್ಷಣೆ ಬಂಧುಗಳೇ. ಹಾ ಬಹಳ ಸುಂದರವಾದ ವೀಕ್ಷಣೆ. ಮಹಿಳಾ ಭಕ್ತಾದಿಯವರು ಸಹ ಎತ್ತಿನ ಗಾಡಿ ಹೊಡ್ಕೊಂಡ್ ಬರ್ತಾ ಇದ್ದಾರೆ. ಬಹಳ ಖುಷಿ ಆಗತ್ತೆ ಈ ಒಂದು ವೀಕ್ಷಣೆ ನೋಡಿದ್ರೆ. ಪಾಪ ಗೊತ್ತಾಯ್ತಾ ಯಾರಂತ? ಹಾ ಹಾ ಸೊ ಒಂದು ಈ ಒಂದು ಎತ್ತಿನ ಗಾಡಿಯ ಒಂದು ನಿಧಾನಕ್ಕೊಂದು ವಿಡಿಯೋ ಸಮರ್ಪಣೆ ಮಾಡ್ತೀನಿ, ದಯವಿಟ್ಟು ವೀಕ್ಷಣೆ ಪಡೆಯಿರಿ.
ಎಲ್ಲ ರಾಂಪುರನ? ಓ ಹೋ ಹೋ ಓಕೆ, ಎಲ್ಲ ಮಿಕ್ಸ್ ಇದ್ದೀರಾ? ಹಾ, ನಂಜನಗೂಡು, ನಂಜನಗೂಡು, ಓಕೆ. ರಾಂಪುರ ಹುಸ್ಕೂರು ಗ್ರಾಮಸ್ಥರಿಂದ ಎತ್ತಿನ ಗಾಡಿಯ ಸೇವೆ ಮಾದಪ್ಪನ ಸನ್ನಿಧಿಗೆ. ಬಹಳ ಒಂದು ಸುಂದರವಾದ ವೀಕ್ಷಣೆ ಬಂಧುಗಳೇ. ಸೊ ನಮ್ಮ ಮಹಿಳಾ ಭಕ್ತೆ ಒಂದು ಆಯ್ ಮಾಡಮ್ಮ. ಹಾ, ಸೂಪರ್. ಸೊ ಆನೆ ತಲೆ ದಿಂಬದ ತಿರುವಿನಲ್ಲಿ ಮತ್ತೊಂದು ವಿಡಿಯೋ ವೀಕ್ಷಣೆ. ನಮ್ಮ ರೈತ ಬಾಂಧವರು, ನಮ್ಮ ರೈತ ಬಾಂಧವರ ಈ ಒಂದು ಎತ್ತಿನ ಗಾಡಿಯ ಸೇವೆಗೆ ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ರಪ್ಪ. ಒಂದು ಮೆಚ್ಚುಗೆ ಇರಲಿ, ಒಂದು ಮೆಚ್ಚುಗೆ ಇರಲಿ. ನಿಧಾನ ಕೊಡ, ನಿಧಾನಕ್ಕೆ. Wow, beautiful view. So ಆನೆ ತಲೆ ದಿಂಬದ ತಿರುವಿನಲ್ಲಿ ಒಂದು ವೀಕ್ಷಣೆ ಸೇರಿ ಹಿಡಿಯೋಣ. ಮುಂದೆನೂ ಸಹ ಗಾಡಿಗಳು ಹೋಗಿರ್ಬೋದು, ನೋಡ್ತೀನಿ. ಇಲ್ಲ ಅನ್ಸುತ್ತೆ, ಬಹುಶಃ ಇಲ್ಲ. ಸ್ವಾಮಿ ಮದೇವ ನಿಮಗೆ ಬಹಳ ಸಖತ್ತಾಗಿದೆ. ಈಗ ಒಂದು ವ್ಯೂ ಸಿಗುತ್ತೆ ನೋಡ್ರಿ, ಫಸ್ಟ್ ಕ್ಲಾಸ್ ಆಗಿ. ಸೊ ಈ ಎತ್ತಿನ ಗಾಡಿ ವೀಕ್ಷಣೆಗೋಸ್ಕರ ನಾನು ಬೇಗ ಬಂದೆ. ಸದ್ಯ ನನ್ನ ಪುಣ್ಯಕ್ಕೆ ಸಿಕ್ಕೇ ಬಿಡ್ತು ಕೊನೆಗೂ. ಇಲ್ಲಿ ಒಳ್ಳೆ ವ್ಯೂ ಸಿಗುತ್ತೆ, ಫಸ್ಟ್ ಕ್ಲಾಸ್ ಆಗಿ ಸಿಗುತ್ತೆ. ನಮ್ಮ ಏನೋ ರಾಂಪುರ ಹುಸ್ಕೂರು ಗ್ರಾಮಸ್ಥರು, ನಮ್ಮ ನಂಜನಗೂಡು ತಾಲೂಕಿನ ಮಲೆಮಹದೇಶ್ವರನ ಭಕ್ತಾದಿಗಳು ಪ್ರತಿ ವರ್ಷ ಪ್ರತಿ ವರ್ಷ ನೋಡಿ ಈ ರೀತಿ ಎತ್ತಿನ ಗಾಡಿ ಮೂಲಕ ಸ್ವಾಮಿಯವರ ಸನ್ನಿಧಿಗೆ ಆಗಮಿಸ್ತಾರೆ. ನೋಡಿ ಎಂಥ ವ್ಯೂ ಸಿಗ್ತೈತೆ ಅಂದ್ರೆ ವೆರಿ ನೈಸ್, ವೆರಿ ನೈಸ್, ಅದ್ಭುತವಾದ ವೀಕ್ಷಣೆ. ಸೊ ಇಲ್ಲಿ ಒಂದಷ್ಟು ವಿಶ್ರಾಂತಿಯನ್ನ ಪಡೆಯಬಹುದು. ಒಂದು ಅದ್ಭುತವಾದ ವ್ಯೂ ತಾ ವೀಕ್ಷಣೆ ಮಾಡಿ. ಒಂದು ಬ್ಯೂಟಿಫುಲ್ ಸ್ವಾಮಿಯವರ ಸನ್ನಿಧಾನಕ್ಕೆ ನೋಡಿ ಭಕ್ತಾದಿಗಳ ಒಂದು ಆಗಮನ. ಮಾದಪ್ಪನ ಎತ್ತಿನ ಗಾಡಿ ಮೂಲಕ ಆಗಮಿಸುವ ಮಲೆ ಮಹದೇಶ್ವರನ ಭಕ್ತಾದಿಗಳ ಆಗಮನವಾಗ್ತದೆ.
ಛೇ, ಎಷ್ಟು ಅದ್ಭುತ, ಎಷ್ಟು ಅದ್ಭುತ. ಅವ್ವ, ಭಕ್ತಾದಿಗಳು ಅವರ ಒಂದು ಸಂಭ್ರಮಕ್ಕೆ ಪಾರವೇ ಇಲ್ಲ. ಸೊ ಈ ಈ ಕಾಲದಲ್ಲಿ ಎಲ್ಲ ತರಹದ ಏನು ಕಾರು, ಬಸ್ಸು ಎಲ್ಲ ಸೌಲಭ್ಯಗಳಿದ್ರೂ ಸಹ ಇವರು ಎತ್ತಿನ ಗಾಡಿ ಮೂಲಕ ಆಗಮಿಸಿ ನಮ್ಮ ಹಿಂದಿನ ಒಂದು ಪದ್ಧತಿಯನ್ನು ಎತ್ತಿ ಹಿಡಿತಕ್ಕಂಥ ಕೆಲಸ ಮಾಡ್ತಾರೆ. ಸೊ ಇವ್ರಿಗೆ ಒಂದು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸೋಣ. ಇನ್ನು ಸ್ವಲ್ಪ ಒಂದು ಬ್ಯೂಟಿಫುಲ್ ವ್ಯೂ ಸಿಗುತ್ತೆ. Sir, hello, good morning. Good morning ಹೇಳಿ ಸರ್. ಇಲ್ಲಿ ಬೆಟ್ಟ ಬಂದ ಈಗ. ಎಲ್ಲಿದ್ದೀರಾ ಎಲ್ಲಿದ್ದೀರಾ? ಬನ್ನಿ ಬನ್ನಿ, ಸಿಗ್ತೀನಿ ಬನ್ನಿ. ಹಾಂ, ಸಿಗ್ತೀನಿ ಬನ್ನಿ. ಫೋನ್ ಮಾಡಿ ಫೋನ್ ಮಾಡಿ. ಓಕೆ ಓಕೆ, ಹಾಂ ಹಾಂ. Wow, nice view, nice view. ಹೇಗಿದೆ ವ್ಯೂ? ಹಾಂ, ಸೊ ರೈತರ ಈ ಒಂದು ಪುಣ್ಯದ ಕಾರ್ಯಕ್ಕೆ, ಈ ಒಂದು ಸುಂದರವಾದ ಈ ಒಂದು ಎತ್ತಿನ ಗಾಡಿಯ ಸೇವೆಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ರಪ್ಪ, ಒಂದು ಮೆಚ್ಚುಗೆ ನೀಡಿ. ನೋಡಿ ಹೇಗಿದೆ ವ್ಯೂ. ಹ್ಞೂ, ವೆರಿ ನೈಸ್, ವೆರಿ ನೈಸ್. ನೋಡಿ, ಹಾಂ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಗಾಡಿ ಪಾಪ. ಹಾಂ, ಬಸ್ಗಾದರೆ ಬ್ರೇಕ್ ಅದೇ, ಎತ್ತಿನ ಗಾಡಿಗೆ ಏನಿದೆ, ಅವರ ಕೈಯಲ್ಲಿ ಹಿಡ್ಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾರೆ. ಇಲ್ಲಿ ಒಂದು ಬಹಳ ಬೇಸರದ ವಿಚಾರ ಏನಪ್ಪ ಅಂದರೆ, ಈ ಆನೆ ತಲೆ ದಿಂಬದ ತಿರುವು ಮೊದಲೇ ಡೇಂಜರು. ಆ ಡೇಂಜರಲ್ಲಿ ಯಾರೋ ಪುಣ್ಯಾತ್ಮ ನೋಡಿ ಈ ಜಲ್ಲಿ ಎಲ್ಲ ಚೆಲ್ಬಿಟ್ಟು ಹೋಗಿದ್ದಾನೆ. ಹ್ಞೂ, ಇದಕ್ಕೇನು ಮಾಡ್ಬೋದು? ಎಸ್, ಅಡೆ ಅಡೆ ಬರ್ಬೋದಾ? ಬಂದ್ಬಿಡು ಬಂದ್ಬಿಡು. ನೋಡಿ, ಹಾಂ ನೋಡಿ, ಈ ಜಲ್ಲಿ ಭಾಳ ಬೇಜಾರಾಯ್ತು ಇದು.
ಓಕೆ, ನಾನೇ ಒಂದು ಕಸಬಾಳ ತಗೊಂಡು ಗೂಡಿಸ್ತೀನಿ. ಅತ್ತಿಂದ ಬಂದು ಈ ಜಲ್ಲಿನೆಲ್ಲ ತೆರವುಗೊಳಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಮಾಡ್ತೀನಿ. ಸೊ ನಾನು ಇವಾಗ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ. ಅತ್ತಿಂದ ಬರುವಾಗ ಬರುವಾಗ ಈ ಜಲ್ಲಿ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಯಶಸ್ವಿಗೊಳಿಸೋಣ. ದಯವಿಟ್ಟು ನಿರೀಕ್ಷಿಸಿ. ಮೊದಲೇ ಡೇಂಜರು, ಗಾಡಿ ಉಜ್ಗಿಚ್ಕೊಂಡು ಕೆಳಗಡೆ ಎತ್ಕೊಂಡು ಹೊಟ್ಟೋಗ್ಬಿಟ್ರೆ ಎಷ್ಟು ಅಪಾಯ ಅಲ್ವರ. ಅದಕ್ಕೋಸ್ಕರ ದಯವಿಟ್ಟು ನಿರೀಕ್ಷಿಸಿ. ನಾನೇ ಆ ತೆರವುಗೊಳಿಸ್ತೀನಿ. ಏನಿಲ್ಲ, ಒಂದು ನಾಲ್ಕಲ್ಲಿ ಕಡ್ಡಿ ಬರಳು ಕಿತ್ಕೊಳ್ಳೋದು, ಪರ್ರ ಪರ್ರ ಪರ್ನ ಎಳೆದು ಬಿಸಾಕೋದು. ಒಂದು ಒಳ್ಳೆ ವಿಡಿಯೋ, ಒಳ್ಳೆ ಕಂಟೆಂಟ್ ಆಯ್ತದೆ. ಅರ್ಥ ಆಯ್ತಾ? ನನಗೆ ವಿಡಿಯೋನೂ ಸಿಗುತ್ತೆ, ಒಳ್ಳೆ ಕೆಲಸನಾಗತ್ತೆ, ಎಲ್ಲರ ಒಂದು ಬೆಂಬಲನೂ ಸಿಗುತ್ತೆ ಅಲ್ವರಾ? ಹಾಂ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಬಂಧುಗಳೇ. ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಏನು ಬೇಕಾದ್ರೂ ಮಾಡ್ತೀನಿ, ಒಳ್ಳೆ ಕೆಲಸನ. ಅರ್ಥ ಆಯ್ತಾ? ನಿಮ್ಮೆಲ್ಲರ ಪ್ರೋತ್ಸಾಹ ಬೆಂಬಲ ಇದ್ದರೆ ಖಂಡಿತ ಖಂಡಿತ. ಎಸ್, ಒಂದು ಅದ್ಭುತವಾದ ಎತ್ತಿನ ಗಾಡಿಯ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿದ್ದೀನಿ. ದಯವಿಟ್ಟು ಮಾದಪ್ಪನ ಭಕ್ತಾದಿಗಳು, ಪ್ರವಾಸಿಗರು, ವಿಶೇಷವಾಗಿ ನಮ್ಮ ಕರ್ನಾಟಕದ ಕನ್ನಡಿಗರು ಎಲ್ಲರೂ ಎಲ್ಲರೂ ಒಂದು ಲೈಕ್ ಕೊಡ್ರಪ್ಪ. ನೋಡ್ರಿ ಹೇಗಿದೆ ನಮ್ಮ ಮಾದಪ್ಪನ ಬೆಟ್ಟ. ಎಷ್ಟು ಅದ್ಭುತವಾದ ವೀಕ್ಷಣೆ ಸಿಗ್ತೈತೆ, ಯಾವ ರೀತಿ ಕಣ್ಗೊಳಿಸುತ್ತಿದೆ ಅಪ್ಪನವರ ಎಪ್ಪತ್ತೇಳು ಮಲೆಗಳು. ಆಹಾ, ಅಲ್ಲಿ ನೋಡ್ರಿ ಮೈಲು ಮಲೆ, ಅಲ್ಲಿ ನೋಡ್ರಿ ದೇವಾಲಯ ಮಲೆ, ಅಲ್ಲಿ ನೋಡ್ರಿ ಕಡೆಬೋಳಿ ವೀರೇಶ್ವರ ಮಲೆ, ಇಲ್ಲಿ ನೋಡ್ರಿ ವಸ್ತ್ರ ಮಲೆ, ಅಲ್ಲಿ ನೋಡ್ರಿ ಕೋಡಗಲ್ಲು ಮಲೆ, ಅಲ್ಲಿ ನೋಡ್ರಿ ಮೈಲು ಮಲೆ, ಅಲ್ಲಿ ನೋಡ್ರಿ ನಾಗಮಲೆ, ಹಾಗೆ ಗುಲಗಂಜಿ ಮಲೆ. ಅಬ್ಬಬ್ಬಬ್ಬ, ಎಷ್ಟು ಮಲೆಗಳು ಬೇಕಿಲ್ಲಿ. ಆ ಒಂದ್ಸಲ ಬನ್ನಿ ನೀವು, ಒಂದ್ಸಲ ನಮ್ಮ ಬೆಟ್ಟಕ್ಕೆ ಬಂದಾಗ ಇದೇ ಕೋಡುಗಲ್ಲು ಮಲೆಯಲ್ಲಿ ನಿಂತ್ಕೊಂಡು ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಮಲೆಗಳ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ ಬನ್ನಿ. ಏನ್ರಿ, ಅದೇ ಕೋಡುಗಲ್ಲು ಮಲೆಯಲ್ಲಿ ನಿಂತ್ಕೊಂಡು ಮೂವತ್ತೈದರಿಂದ ನಲವತ್ತು ಮಲೆಗಳ ದರ್ಶನ ಮಾಡಿಸ್ತೀನಿ. ಅಷ್ಟು ಸುಂದರವಾದ ಅದ್ಭುತವಾದ ಏನೋ ನಮ್ಮ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿ ಇದು. ಈಗ ನೋಡಿ, ಪ್ರೆಸೆಂಟ್ ನಾನು ಹೋಗ್ತಾ ಇರೋದು ಆನೆ ತಲೆ ದಿಂಬ. ಬನ್ನಿ, ನಮಸ್ತೆ, ಓಕೆ, thank you. ನೋಡಿ, ಎಲ್ಲ ನಮ್ಮ ಚಂದದಾರರು ಕಣ್ರಿ. ಹಾಂ, ಬಹಳ ಖುಷಿಯಾಗುತ್ತೆ. ಹಾಂ, ನಮಗೆ ಎಲ್ಲಿ ದಾರಿಲಿ ಹೋಗ್ತಾ ಹೋಗ್ತಾ ಮಾತಾಡಿಸ್ತಾರೆ, ಹಾಗೆ ದೇವಸ್ಥಾನಕ್ಕೆ ಬಂದಾಗ ಮಾತಾಡಿಸ್ತಾರೆ. ಬಹಳ ಖುಷಿಯಾಗುತ್ತೆ, ಬಹಳ ಖುಷಿಯಾಗುತ್ತೆ. ಇನ್ನೇನು ಬೇಕು ಈ ಜನ್ಮಕ್ಕೆ ಅಲ್ವರ? ಒಂದು ನಾಲ್ಕು ಜನದ ಪ್ರೀತಿ, ಎಲ್ಲೋ ಇರ್ತಕ್ಕಂಥವ್ರ ಒಂದು ಪ್ರೀತಿ ಸಂಪಾದನೆ ಮಾಡಿದ್ದೀವಿ. ಧನ್ಯೋಷ್ಮಿ, ಧನ್ಯೋಷ್ಮಿ.